ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ನೋಡಿ, ಅವ್ರಿಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಆಗದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಇದು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ, ಗಜ್ಜಿ ಡಿಸೈನಲ್ಲಿ ಮಾಡಿದ್ದಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನ್ ಮಾತ್ರ. ಅದಕ್ಕೆ ಮುದ್ದಾಗಿರುವಂಥ ಗಣೇಶ ಪದಕವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಚಿನ್ನಕ್ಕೂ ಇದಕ್ಕೂ ಯಾವುದೇ ಕೂಡ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಇದನ್ನು ಹುಡುಗಿಯರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು. ಇದರದ್ದು 18 ಇಂಚ್ವರೆಗೂ ಬರುತ್ತೆ. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೂಡ ಕೊಡುತ್ತೆ. ಹಾಗೆ ಇದ್ರ ಬೆಲೆ 500 ರೂಪಾಯಿ ಆಗುತ್ತೆ ನೋಡಿ. ಪದಕ ಮತ್ತು ಚೈನ್ ಎರಡೂ ಸೇರಿಬಿಟ್ಟು ಬರೀ 500ರಲ್ಲಿ ಸಿಗ್ತಾ ಇದೆ ನಿಮಗೆ. ನೆಕ್ಸ್ಟ್ ಡಿಸೈನ್ ಬಂದು ಸ್ಟೋನ್ ಜುಮ್ಕ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಗ್ರೀನು ಮತ್ತು ವೈಟ್ ಕಲರು ಮತ್ತು ಗ್ರೀನ್ ಕಲರ್ ಸ್ಟೋನನ್ನು ಬಳಸಿ ಮಾಡಿದ್ದಾರೆ. ಹಾಗೆ ಕೆಳಗಡೆ ಜುಮ್ಕಕ್ಕೆ ಕ್ರೀಮ್ ಕಲರು ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ನಾನು ಎರಡು ಥರ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ಬರುತ್ತೆ ತಿರ್ಪ, ಅದೇ ಥರ ತಿರ್ಪವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ಗೋಲ್ಡ್ ಥರನೇ ಕಾಣಿಸುತ್ತೆ. ಈ ಜುಮ್ಕಿಗೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಒಂದು ಜೊತೆಗೆ 350 ಆಗುತ್ತೆ. ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ, ಇದು ಚಿಕ್ಕ ಸೈಜಲ್ಲ ರೀ, ತುಂಬ ದೊಡ್ಡ ಸೈಜಲ್ಲಿರುವಂಥ ಜುಮ್ಕ, ಒಂದು 2 ಇಂಚ್ನಷ್ಟು ಬರುತ್ತೆ ನೋಡಿ. ಎಕ್ಸ್ಚೇಂಜ್ ಇರೋದಿಲ್ಲ, ನೀವು ಇವಾಗಲೇ ನೋಡಿಬಿಟ್ಟು ತಗೋಬೇಕು. ನೆಕ್ಸ್ಟ್ ಡಿಸೈನು ಶಾರ್ಟ್ ನೆಕ್ಲೆಸ್ ನೋಡಿ, ಏನು ಮುದ್ದಾಗಿದೆ ಅಲ್ವಾ. ಲಕ್ಷ್ಮೀದೇವಿ ಪದಕವನ್ನು ಕೊಟ್ಟಿದ್ದಾರೆ. ಹಾಗೆ ಸ್ಕ್ವಯರ್ ಆಕಾರದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ವೈಟ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ಫಿನಿಶಿಂಗ್ ಅಂತೂ ತುಂಬ ಮುದ್ದಾಗಿದೆ. ಇಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ. ಹಾಗಾಗಿ ಉದ್ರೋದು ಮತ್ತು ಕಪ್ಪಾಗೋದಿಲ್ಲ ನೋಡಿ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ, ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಗೊತ್ತಾಗುತ್ತೆ ನೋಡಿ. ಸೂರ್ಯನ ಬೆಳಕಿಗೆ ಏನಾದರೂ ನಾವು ಆಚೆ ಹೋದರೆ ಹೊಳಿತಾ ಇರುತ್ತೆ ನೋಡಿ, ಅಷ್ಟೊಂದು ಚೆನ್ನಾಗಿದೆ ಮುತ್ತುಗಳು ಮಾತ್ರ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ ಬರೀ 800 ರೂಪಾಯಿ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ನೆಕ್ಲೆಸ್ಗೆ ಹಿಂದೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನಿಮಗೆ ಚೈನ್ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ನೆಕ್ಸ್ಟ್ ಡಿಸೈನ್ ಇದು ಪಂಚಲೋಹದ ಸಿಂಗಲ್ ಎಳೆ ಮಾಂಗಲ್ಯ ಚೈನು ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಇಲ್ಲಿ ನಾನು ಮೂರು ಥರದ ಮಾಂಗಲ್ಯ ಚೈನ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಚೈನ್ ಮಾತ್ರ ದಶಾವತಾರ ಡಿಸೈನಲ್ಲಿದೆ, ಆದರೆ ಮಧ್ಯದಲ್ಲಿ ಬಳಸಿರುವಂಥ ಗೋಲ್ಡ್ ಗುಂಡುಗಳು ಮಾತ್ರ ಬೇರೆ ಬೇರೆ ಥರ ಇದೆ ನೋಡಿ. ನೀವು ನಿಧಾನವಾಗಿ ನೋಡಿದರೆ ಗೊತ್ತಾಗುತ್ತೆ. ಈ ಮೂವರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ.
ಇದ್ರದ್ದ ಬರೋಬ್ಬರಿ 30 ಇಂಚ್ವರೆಗೂ ಬರುತ್ತೆ. 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಈ ಮಾಂಗಲ್ಯ ಚೈನ್ ಬೆಲೆ 650 ಆಗುತ್ತೆ. ಬರೀ 650 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ. ಹಾಗೆ ಪಂಚಲೋದಿರುತ್ತೆ, 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡರ್ ಮಾಡಿಬಿಡಿ. ನೆಕ್ಸ್ಟ್ ಡಿಸೈನು ಇದು ಸ್ಟೋನ್ ನೆಕ್ಲೆಸ್ ನೋಡಿ. ಪಾರ್ಟಿ ವೇರಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ಸಿಂಪಲ್ ಆಗೂ ಇಲ್ಲ, ಗ್ರ್ಯಾಂಡಾಗೂ ಇಲ್ಲ, ಆದರೆ ನೋಡಿದವ್ರಿಗೆ ಮಾತ್ರ ಸಖತ್ ಇಷ್ಟ ಆಗುತ್ತೆ ಇದು. ಅಷ್ಟೊಂದು ಮುದ್ದಾಗಿದೆ ನೋಡಿ. ಡಿಸೈನ್ ಬಂದು ಲೀಪ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾ ಹತ್ತಿರದಿಂದ ತೋರಿಸ್ತೀನಿ. ಹಾಗೆ ಮಧ್ಯದಲ್ಲಿ ನೋಡಿ ರೌಂಡ್ ಶೇಪಲ್ಲಿ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿ ಅದ್ರ ಕೆಳಗಡೆ ಚಿಕ್ಕದಾಗಿರುವಂಥ ತಿಲ್ಕ ಡಿಸೈನಲ್ಲಿ ಡ್ರಾಪ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು ನೋಡಿ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಲೈಟಿನ ಬೆಳಕಿಗೆ ಈ ಥರ ಹೊಳಿತಾ ಇದೆ ಅಂತಂದರೆ ಇನ್ನು ಆಚೆ ನಾವು ಹಾಕ್ಕೊಂಡು ಸೂರ್ಯನ ಬೆಳಕಿಗೆ ಹೋದಾಗ ಇನ್ನೂ ಹೆಂಗೆ ಮಿಂಚುತ್ತೆ ಅಂತ ನೀವು ಕಲ್ಪನೆ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ ನೋಡಿ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ ಜಸ್ಟ್ 450ಗೆ ಕೊಡ್ತಾ ಇದ್ದೀವಿ ನೋಡಿ. ಬರೀ 450 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಅಂಕು ಡೊಂಕಿನ ಬಳೆಗಳು ನೋಡಿ. ತುಂಬ ಚೆನ್ನಾಗಿದ್ದಾವೆ. ಈ ಥರ ಬಳೆ ನೋಡಿರ್ತೀರ, ಬಟ್ ಅದರಲ್ಲಿ ಡಿಸೈನ್ ನೋಡಿರಲ್ಲ ನೋಡಿ. ಸ್ವಲ್ಪ ಪ್ಲೇನ್ ಕೊಟ್ಟಿದ್ದಾರೆ, ಸ್ವಲ್ಪ ಡಿಸೈನ್ ಕೊಡ್ತಾ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಇದಕ್ಕೆ ನೀವು ಸ್ನೇಕ್ ಡಿಸೈನ್ ಅಂತಲೂ ಕರಿಬೋದು. ತುಂಬ ಯೂನಿಕ್ ಇದೆ. ಇದರಲ್ಲಿ ಸೈಜು 2.4 ಇದೆ, 2.6 ಇದೆ, 2.8 ಕೂಡ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಈ ಬಳೆಗಳ ರೇಟು ಎರಡು ಬಳೆ ತೊಗೊಂಡ್ರೆ 300 ರೂಪಾಯಿ ಆಗುತ್ತೆ. ನಾಲ್ಕು ಬಳೆಗಳನ್ನು ತೊಗೊಂಡ್ರೆ 450 ರೂಪಾಯಿ ಆಗುತ್ತೆ ನೋಡಿ. Two bangles 300, four bangles 450. Limited stock ಇದೆ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಇದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ. ಪಾರ್ಟಿ ವೇರಿಗಂತೂ ತುಂಬ ಚೆನ್ನಾಗಿರುತ್ತೆ. ಈ ಡಿಸೈನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು ನೋಡಿ. ನಾನು ಪದಕವನ್ನು ಕೂಡ ತೋರಿಸ್ತೀನಿ. ಪದಕದಲ್ಲಿ ಎರಡು ಪಿಕಾಕನ್ನು ಕೊಟ್ಟಿದ್ದಾರೆ. ಹಾಗೆ ಸುತ್ತಲೂ ವೈಟ್ ಸ್ಟೋನು, ಗ್ರೀನ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ಮೇಲೆ ನೋಡು ಕೂಡ ಹಾಗೆ ಸ್ಟೋನನ್ನು ಬಳಸಿ ಅದಕ್ಕೆ ಲಕ್ಷ್ಮೀ ದೇವಿ ಪದಕವನ್ನು ಅಟ್ಯಾಚ್ ಮಾಡ್ತಾ ಹೋಗಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿದೆ. ಇನ್ನು ಪದಕದಲ್ಲಿ ಹಾಫ್ ಜುಮ್ಕ ಬಳಸಿದ್ದಾರೆ ನೋಡಿ. ಅದರ ತಕ್ಕನಂಗೆ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಪರ್ಲ್ ಕೊಟ್ಟಿದ್ದಾರೆ. ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 850 ಆಗುತ್ತೆ ನೋಡಿ. ಬರೀ 850 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ಬಂದು ಇವು ಸ್ಟೋನ್ ಬಳೆಗಳು ನೋಡಿ. ಏನು ಮುದ್ದಾಗಿದ್ದಾವಂತ ಹೇಳ್ಬಿಟ್ಟು. ಇದರಲ್ಲಿ ಪಿಂಕ್ ಕಲರ್ ಇದೆ, ಇನ್ನೊಂದು ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ಆದರೆ ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಸುತ್ತಲೂ ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ಆ ಸ್ಟೋನ್ ಫಿನಿಶಿಂಗ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಇದರಲ್ಲಿ ಸೈಜು 2.4 ಇದೆ, 2.6 ಇದೆ, 2.8ಲ್ಲೂ ಕೂಡ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಸರಿಯಾಗಿ ನಿಮ್ಮ ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಈ ಮುದ್ದಾಗಿರುವಂಥ ಬಳೆಗಳ ಬೆಲೆ ಒಂದು ಬಳೆ ತೊಗೊಂಡ್ರೆ 450 ರೂಪಾಯಿ ಆಗುತ್ತೆ, ಎರಡು ಬಳೆ ತೊಗೊಂಡ್ರೆ 800 ರೂಪಾಯಿ ಆಗುತ್ತೆ ನೋಡಿ. ಒನ್ ಬ್ಯಾಂಗಲ್ ತೊಗೊಂಡ್ರೆ 450, ಟೂ ಬ್ಯಾಂಗಲ್ ತೊಗೊಂಡ್ರೆ 800 ರುಪೀಸ್ ಆಗುತ್ತೆ. 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ತುಂಬ ಗಟ್ಟಿ ಬಳೆಗಳು ಕೂಡ ಇದ್ದಾವೆ ನೋಡಿ. ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು 3 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಸೆಟ್ಟು ನೋಡಿ. ಆ ನೆಕ್ಲೆಸ್ ಜೊತೆ ಚಾಂದ್ಬಾಲಿ ಕಿವಿಯೋಲೆಗಳನ್ನು ಕೂಡ ಮ್ಯಾಚ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ತುಂಬ ಜನ ಕೇಳ್ತಾ ಇರ್ತೀರ, 3 ಗ್ರಾಮ್ ಗೋಲ್ಡ್ ಅಂದರೆ ಬಂಗಾರನ ಅಂತ ಹೇಳ್ಬಿಟ್ಟು. 3 ಗ್ರಾಮ್ ಗೋಲ್ಡ್ ಅಂದರೆ ಬಂಗಾರ ಅಲ್ಲ ರೀ. 3 ರೌಂಡ್ ಪಾಲಿಷನ್ನು ಕೊಟ್ಟಿರ್ತಾರೆ, ಹಾಗಾಗಿ ಇದಕ್ಕೆ 3 ಗ್ರಾಮ್ ಗೋಲ್ಡ್ ಅಂತ ಕರೀತಾರೆ ನೋಡಿ. ಅಲ್ಲಿ ಕೊಟ್ಟಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿರ್ತಾರೆ. ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಚಾಂದ್ಬಾಲಿನೂ ಕೂಡ ತುಂಬ ಅದ್ಭುತವಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದಕ್ಕೂ ಕೂಡ ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪವನ್ನು ಕೊಡ್ತಾರೆ ಹಾಗೆ ತಿರುಪ ಕೂಡ ಕೊಟ್ಟಿರ್ತಾರೆ. ನೆಕ್ಲೆಸ್ಗೆ ಹಿಂದೆ ಚೈನ್ ಕೂಡ ಕೊಟ್ಟಿದ್ದಾರೆ. ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು, ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ನೋಡಿ. ಇದ್ರ ಬೆಲೆ, ಈ ನೆಕ್ಲೆಸು ಮತ್ತು ಚಾಂದ್ಬಾಲಿ ಕಿವಿಯೋಲೆಗಳ ಬೆಲೆ 1900 ರೂಪಾಯಿ ಆಗುತ್ತೆ ನೋಡಿ. ಬರೀ 1900 ರುಪೀಸ್ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು 1 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ. ಇದರಲ್ಲಿ 4 ಥರನ ಕಲರನ್ನು ತೋರಿಸ್ತಾ ಇದ್ದೀನಿ. ವೈಟ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ, ಮತ್ತು ಮೆರೂನ್ ಕಲರ್ ಸ್ಟೋನ್ ಇದೆ, ಇನ್ನೊಂದು ಬ್ಲ್ಯಾಕ್ ಕಲರ್ ಸ್ಟೋನ್ ಇದೆ ನೋಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮಗೆ ಇಷ್ಟವಾದ ಕಲರ್ಗೆ ನೀವು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಒಂದು ಜೊತೆ ತೊಗೊಂಡ್ರೆ 160 ರೂಪಾಯಿ ಆಗುತ್ತೆ, ಮೂರು ಜೊತೆ ತೊಗೊಂಡ್ರೆ 360 ರೂಪಾಯಿ ಆಗುತ್ತೆ. ಗೋಲ್ಡ್ಗೆ ಯಾವ ಥರ ಹಿಂದೆ ತಿರುಪ ಬಂದಿರುತ್ತೆ ನೋಡಿ, ಹಾಗೆ ತಿರುಪವನ್ನು ಕೂಡ ಕೊಟ್ಟಿರ್ತಾರೆ. 1 ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.